ಹಲೋ ಫ್ರೆಂಡ್ಸ್, ನಾವು ಕಡಿಮೆ ವೆಚ್ಚದಲ್ಲಿ ಹೇಗೆ Mantralaya ನೋಡ್ಕೊಂಡು ಬರ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಂದ Mantralayಕ್ಕೆ ಸ್ಲೀಪರ್ ಕ್ಲಾಸಲ್ಲಿ 250 ರುಪೀಸ್. ರೈಲ್ವೆ ಸ್ಟೇಷನ್ನಿಂದ ಆಟೋದಲ್ಲಿ Mantralaya ದೇವಸ್ಥಾನಕ್ಕೆ 150 ರೂಪಾಯಿ. Mantralaya ದೇವಸ್ಥಾನ ಹಿಂದ್ಗಡೆನೆ ತುಂಗಾ ನದಿ ಇದೆ. ಈ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಒಂದು ನಿಯಮ.
ರಾಯರ ದರ್ಶನ ಎಲ್ಲ ಮಾಡಿ ಮತ್ತು ಅಲ್ಲಿ ಊಟನೆಲ್ಲ ಮಾಡಿಕೊಂಡು, ಪ್ರಸಾದ ಇರುತ್ತೆ, ಊಟ ಎಲ್ಲ ಮಾಡಿಕೊಂಡು ಪಂಚಮುಖಿ ದೇವಸ್ಥಾನ ಅಂತೇಳಿ ಪ್ಯಾಕೇಜು ಇರುತ್ತೆ, ಆಟೋಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ 150 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು 2ರಿಂದ 3 ಗಂಟೆ ಟೈಮು ಹಿಡಿಯುತ್ತೆ. ತುಂಬ ಚೆನ್ನಾಗಿದೆ ಎಲ್ಲ ಪ್ಲೇಸಸ್ಸಲ್ಲಿ, ಅದೆಲ್ಲ ಕವರ್ ಮಾಡ್ಬೋದು ಸಂಜೆವರೆಗೂ. ಮತ್ತು ಸಂಜೆಗೆ ರಾಯರ ದೇವಸ್ಥಾನ ಮತ್ತೆ ಒಂದು ಸತಿ ನೋಡಿಕೊಂಡು ಅಲ್ಲಿಂದ ರಾತ್ರಿ 8:30ಗೆ ಟ್ರೈನ್ ಇದೆ ಬೆಂಗಳೂರಿಗೆ Mantralaya.